ಇವತ್ತಿನ ವಿಡಿಯೋಗಳು ಮೇನ್ ಮೇನ್ ಟಾಪಿಕ್ಗಳು ಮೊದಲೇ ತೋರಿಸ್ತಾ ಇದ್ದೀನಿ. ಮುಂದೆ ವಿಡಿಯೋ ಇದೆ, ಫುಲ್ ವಾಚ್ ಮಾಡಿ. ಇವಾಗ ಏನೇನು ಮೇನ್ ಮೇನ್ ಟಾಪ್ಗಳು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ, ಫುಲ್ ವಾಚ್ ಮಾಡಿ, ಗೊತ್ತಾಗುತ್ತೆ ನಿಮಗೆ. Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀವಿ, ನಾವು ಕೂಡ ಚೆನ್ನಾಗಿದ್ದೀವಿ. ನಾಲ್ಕೈದು ದಿವಸ ಆಯಿತು ಫ್ರೆಂಡ್ಸ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಬನ್ನಿ ಇವತ್ತು ಏನು ಎದ್ರ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಎದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಅಂತ ನಿಮಗೆ ಗೊತ್ತಾಗ್ತಿರ್ಬೋದು. ಸಿಲ್ವರ್ ಬಗ್ಗೆ ನಾನು ವಿಡಿಯೋ ಹಾಕಿದ್ನಲ್ಲ, ಇವಾಗೆಲ್ಲ ಕೆಲಸ ಮುಗ್ದಾದ್ಮೇಲೆ ಯಾವ ಥರ ತೆಗಿತಾರೆ ಮತ್ತು ಯಾವ ಥರ ಕೆಲಸ ಎಂಡ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿ ವಿಡಿಯೋ ಇದೆ ನೋಡಿ, ಫುಲ್ ವಾಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ನೋಡಿಬಿಟ್ಟು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ನನಗೆ ವಿಡಿಯೋ ಹಾಕೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿಬಿಟ್ಟು ಲೈಕ್ ಶೇರ್ ಸಬ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೋಡಿ ಫುಲ್ ವಾಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಮಾರ್ನಿಂಗ್ ಐದು ಗಂಟೆಯಿಂದ ಕೆಲಸ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನಾಲ್ಕು ಗಂಟೆ ನಾಲ್ಕು ಐದು ಗಂಟೆ ತನಕ ಇರುತ್ತೆ. ಎಲ್ಲ ಸಿಲ್ವರ್ ಕರಗಿಸಾದ್ಮೇಲೆ ಎಲ್ಲ ಕೆಲಸ ಆದಮೇಲೆ ಈ ಥರ ತೆಗೆದ್ಬಿಡ್ತಾರೆ ನೋಡಿ ಬೆಂಕಿ. ಕೇವಲ ಕೆಲವರು ಕೆಲವೊಬ್ಬರಿಗೆ ಮಾತ್ರ ಅರ್ಥ ಆಗುತ್ತೆ, ಮೊದಲಿಂದ ವಿಡಿಯೋ ನೋಡ್ತಾ ಬಂದವರಿಗೆ ಅರ್ಥ ಆಗುತ್ತೆ. ನನ್ನ ಎರಡು ವಿಡಿಯೋ ಎರಡು ಮೂರು ವಿಡಿಯೋ ಏನು ಅಪ್ಲೋಡ್ ಮಾಡಿದ್ದೀನಲ್ಲ, ಆ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ ಈ ವಿಡಿಯೋ. ಯಾರಿಗೆಲ್ಲ ಅರ್ಥ ಆಗಿಲ್ಲ ಅವ್ರು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ನನಗೆ, ನಾನು ಮತ್ತೆ ತಿಳಿಸ್ ತಿಳಿಸ್ತೀನಿ. ಮತ್ತೆ ವಿಡಿಯೋ ಅಂದರೆ ವಿಡಿಯೋ ಕಮೆಂಟ್ ಮೂಲಕ ತಿಳಿಸ್ತೀನಿ ನಾನು. ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ಫ್ರೆಂಡ್ಸ್ ನನಗೆ. ನೋಡಿ ಎಷ್ಟು ಸುಡ್ತಾ ಇದೆ ಬೆಂಕಿ. ಎಲ್ಲ ಎಲ್ಲ ಕೆಲಸ ಮುಗ್ದಾದ್ಮೇಲೆ ಇದು ತೆಗಿಲಿಲ್ಲ ಅಂದರೆ ನಡೆಯಲ್ಲ ಫ್ರೆಂಡ್ಸ್, ತೆಗಿಲೇಬೇಕು. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಲ್ಲ, ನಾನು ನಾನು ಕೂಡ ನೋಡೇ ಇಲ್ಲ. ಅದಕ್ಕೆ ಶೇರ್ ಮಾಡೋಣ, ಕೆಲವೊಬ್ಬರಿಗೆ ಗೊತ್ತಾಗಲ್ವಲ್ಲ ಯಾವ ಥರ ಸಿಲ್ವರ್ ಕೆಲಸದಿಂದ ಯಾವ ಥರ ಸಿಲ್ವರ್ ರೆಡಿ ಮಾಡ್ತಾರೆ ಅಂತ ಕೆಲವೊಬ್ಬರಿಗೆ ಗೊತ್ತಾಗಲ್ಲ. ನೋಡಿ ಅಲ್ಲಿ ಏನು ಬೆಂಕಿ ಕಾಣಿಸ್ತಾ ಇದೆಯಲ್ವಾ, ಅವೇನು ಇರ್ತಾವಲ್ಲ ಪ್ಲಾಸ್ಟಿ ಸಿಲ್ವರ್ ಏನು ಮೊದಲು ಏನು ಕರಗಿಸ್ತಾರಲ್ಲ ಇವರು, ಅಲ್ಲಿನ ಜನ ಅವೆಲ್ಲ ಸುಟ್ಟುಬಿಟ್ಟು ಕೊಡ್ತಾರೆ. ಸುಟ್ಟುಬಿಟ್ಟು ಕೊಟ್ರಂದರೆ ಇಲ್ಲಿ ಕರಗಿಸ್ತಾರೆ. ಇಲ್ಲಿ ಈ ಥರ ಸುಟ್ಟುಬಿಟ್ಟು ಕೊಡ್ತಾರೆ ಮಾರ್ನಿಂಗ್. ಈ ಇವತ್ತಿನ ದಿನ ಈ ಥರ ಸುಟ್ಬಿಟ್ಟು ಮಾರ್ನಿಂಗ್ ಕೊಡ್ತಾರೆ ಅವರಿಗೆ. ಅವರು ಏನು ಮಾಡ್ತಾರೆ, ಕರಗಿಸ್ಬಿಡ್ತಾರೆ. ಕರಗಿಸ್ಬಿಟ್ಟು ಸಿಲ್ವರ್ ತೆಗಿತಾರೆ. ಕೆಲವೊಬ್ಬರಿಗೆ ಅರ್ಥ ಆಗಿಲ್ಲ ಅಂದರೆ ನನ್ನ ಮೊದಲಿನ ವಿಡಿಯೋ ನೋಡಿ ಅರ್ಥ ಆಗುತ್ತೆ. ಕನ್ಫ್ಯೂಷನ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಹೇಳ್ತೀನಿ. ನೋಡಿ, ಇನ್ನೊಂದು ವಿಷಯ ಹೇಳಬೇಕು ನಿಮಗೆ. ಇದು ಇದ್ರೇ ಕೆಲಸ ಮಾಡೋಕ್ಕಾಗುತ್ತೆ ನೋಡಿ. ಇದಕ್ಕೆ ಏನಂತೀರ ನೀವು ಗೊತ್ತಿಲ್ಲ. ಇಲ್ಲಿನ ಜನರು ಏನಂತಾರೆ ಅಂದರೆ ಕೊಯ್ಲ ಅಂತಾರೆ, ಕೆಲವೊಬ್ರು ಇದ್ದುಲ್ ಅಂತಾರೆ. ನಾನಂತೂ ಇದ್ದುಲ್ ಅನ್ಕೋತೀನಿ. ನೋಡಿ, ಎಲ್ಲ ತೆಗೆದಾದ್ಮೇಲೂ ಕೂಡ ನೋಡಿ ಇನ್ನೂ ತೆಗಿತಾ ಇದ್ದಾರೆ ನೋಡಿ. ಇದೆಲ್ಲ ಏನು ಕೊಳಸಿ ಇರುತ್ತೆ ಅಲ್ವಾ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮುಗಿಸ್ಬಿಡ್ಬೇಕು. ಇಲ್ಲಾಂದರೆ ಅದು ಮತ್ತೆ ಮಾರ್ನಿಂಗ್ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಬರಲ್ವಂತೆ. ನೋಡಿ, ಅಲ್ಲಿನ ಜನಗಳು ಕೂಡ ಇನ್ನೂ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ನಾನು ವಿಡಿಯೋ ಯಾವಾಗ ಅಂದರೆ ನಾಲ್ಕು ಗಂಟೆ ಆಗಿತ್ತು ನೋಡಿ, ಯಾವಾಗ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಕಾವು ಇದೆ ನೋಡಿ. ಹಾಗೆ ವಿಡಿಯೋ ನೋಡಿದವರು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ತಿಳಿಲಿಲ್ಲ ಅಂದರೆ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಮತ್ತೆ ಹೇಳ್ತಾ ಇದ್ದೀನಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೋಡಿ, ಈ ಥರ ತಣ್ಣನೆ ಮಾಡಿಬಿಡ್ತಾರೆ. ಅದಕ್ಕೆ ಏನಕ್ಕಂದರೆ ಈ ಥರ ನೀರು ಹುಡಿದು ಇಟ್ಬಿಡ್ತಾರೆ. ಮಾರ್ನಿಂಗ್ ಬಂದುಬಿಟ್ಟು ಇದೇ ಏನು ಇರುತ್ತೆ ಅಲ್ವಾ, ಇದೇ ಕೊಳಸೆಯನ್ನು ತೊಗೊಂಡ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋ ನೋಡಿಬಿಟ್ಟು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋ ಮಾಡೋದು ಮರಿಬೇಡಿ. ಇಲ್ಲಿಗೆ ಇಷ್ಟು ಹೇಳ್ತಾ ಎಂಡ್ ಮಾಡ್ತಾಯಿದ್ದೀನಿ. ದೂರಿನಿಂದ ಎಷ್ಟು ಕಾಣ ಹೇಗೆ ಕಾಣಿಸ್ತಾ ಇದೆ ನೋಡಿ. ಇವಾಗ ತೆಗೆದ್ಬಿಟ್ಟು ಎಂಡ್ ಮಾಡಿದ್ರಲ್ಲ ಕೆಲಸ ನೋಡಿ, ಇವಾಗ ತಣ್ಣಗೆ ಮಾಡಿಬಿಡ್ತಾರೆ. ಏನಕ್ಕಂದ್ರೆ ನೀರು ಹೊಡೆದ್ಬಿಟ್ಟು ಆರಿಸ್ಬಿಡ್ತಾರೆ. ನಾಲ್ಕು ಗಂಟೆ ಆಗಿತ್ತು ಫ್ರೆಂಡ್ಸ್ ನಾನು ವಿಡಿಯೋ ತೆಗೆಯುವಾಗ. ಮತ್ತು ನಾಳೆ ಸಿಗೋಣ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವಿಷಯದೊಂದಿಗೆ ಬರ್ತೀನಿ. ನಾಳೆ ಸಿಗೋಣ. ಮತ್ತು ನೋಡಿ, ನನ್ನ ವಿಡಿಯೋ ಫುಲ್ ವಾಚ್ ಮಾಡಿ, ಗೊತ್ತಾಗುತ್ತೆ. ನಾಳೆ ಸಿಗೋಣ ಮತ್ತೆ ಇನ್ನೊಂದು ವಿಷಯದೊಂದಿಗೆ. ಬಾಯ್.